ಪೃಥಕ್ವೇನ ಜ್ಞಾನಂ ನಾನಾ ಭಾವ ಪೃಥಕ್ ವಿಧಾನ್ ವೇತಿ ಸರ್ವೇಷು ಭೂತೇಷು ತಜ್ಞಾನಮಿತಿ ರಾಜಸಂ. The knowledge of the passionate, ಅದರೊಂದು ಗುಣ ನೋಡಿ, ever restless in energy, ever restless, ಸಮಾಧಾನ ಏನಿರಲ್ಲ, ಕೂತ್ಕೊಂಡಲ್ಲೂ ಕೂಡ ಚಟಪಟ ಚಟಪಟ ಚಟಪಡಿಸ್ತಾ ಇರೋದು, ಎವರ್ ರೆಸ್ಟ್ಲೆಸ್. ಇದು ಪ್ಯಾಷನೇಟ್. ಪ್ಯಾಷನೇಟ್. ಇವರು ಏನೋ ಮಾಡಬೇಕು, ಇವರು ಸಾಧನೆ ಮಾಡಿ ಸಾತ್ವಿಕರಾಗಲಿಕ್ಕೆ ಪ್ರಯತ್ನ ಮಾಡಿ, ಇಲ್ದೋದ್ರೆ ಅಲ್ಲೇ ಇರ್ತಾರೆ. ಮುಂದೆ ಜನ್ಮದಲ್ಲೂ ಮುಂದೆ ಅದೇ ಜನ್ಮನೇ ಬರೋದು ಇವರಿಗೆ, ಯಾಕಂದರೆ ರೆಸ್ಟ್ಲೆಸ್ಸು ಪ್ಯಾಷನೇಟ್ ಆಗೇ ಇರ್ತಾರೆ. ನೋಡಿ, ever restless energy considers other entities as different from another. To the rajasic knowledge the world is an assortment of innumerable types of varieties. ನಾನು ಬೇರೆ, ಅದು ಬೇರೆ, ಅದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ, ಇದು ಬೇರೆ ಮಾಡ್ತಾ ಕೂತ್ಕೊಳ್ಳೋದು ರಂಗಣ್ಣ. ಎಲ್ಲ ಬೇರೆ ಬೇರೆ, ಎಲ್ಲ ಬೇರೆ ಬೇರೆ, ಎಲ್ಲ ಅದು ಅದು ಸರಿನಾ ಇದು ಅದು ಸರಿನಾ ಇದು ಸರಿ, ಎಲ್ಲಿ ಸಮಾಧಾನ ಇಲ್ಲವೇ ಇಲ್ಲ, ಬರೀ ಇದೆ ವಿಂಗಡಣೆ ಮಾಡೋದೇ ಕೆಲಸ.
ಸಮಾಧಾನ ಒಟ್ಟಲ್ಲಿ ಇರೋದು ಅಷ್ಟೇ,
ರಾಜಗುಣ ನಮ್ಮನ್ನು ಏನು ಮಾಡುತ್ತೆ ಅಂದರೆ ನಮ್ಮನ್ನು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಬಿಡಲ್ಲ, ಸಮಾಧಾನ ಮಾಡಲಿಕ್ಕೆ ಬಿಡಲ್ಲ. ಅದು ನಮ್ಮನ್ನು ಯಾವಾಗಲೂ ಅದು ಮಾಡಿ ಇದು ಮಾಡಿ ಅದು.
ಕೆದಕ್ತಾ ಇರುತ್ತೆ.
ಹಾಂ, the very core ನೋಡಿ ಹೇಳ್ತೀನಿ. The very core of Hindu culture is the recognition of the oneness of the entire living world of creatures. It is the concept of plurality that give rise to all passions and desires. ನೀವು ಪ್ಲೂರಾಲಿಟಿ ನೋಡಿದ ಕೂಡಲೇ ಪ್ಯಾಷನ್ಸು ಡಿಸೈರ್ಸ್, ಡಿಸೈರ್ಸು ಪ್ಯಾಷನ್ಸ್ ಯಾಕೆ ಬರುತ್ತೆ ಅಂದರೆ ನೀವು ಪ್ಲೂರಾಲಿಟಿ ನೋಡ್ತಾ ಇದ್ದೀರಾ. ನೀವು ಒನ್ನೆಸ್ ನೋಡಿದ್ರೆ ಡಿಸೈರ್ ಇರಲ್ಲ, ಪ್ಯಾಷನು ಇರಲ್ಲ,
ಒಂದೇ ಥರ ನೋಡಿದ್ರೆ ಇರೋಲ್ಲ,
ಆಯಿತಾ? And where the plurality is recognised, there the ego has crystallised in the perceiver. Plurality ಬಂದ ಕೂಡಲೇ ಈಗೋ ಕ್ರಿಸ್ಟಲೈಸ್ ಆಗುತ್ತೆ. ಸೊ ಭಾಳ ಹುಷಾರಾಗಿರಬೇಕು. ನಮ್ಮದು ಸಾತ್ವಿಕ ಬುದ್ಧಿನೋ ರಾಜಸಿಕ ಬುದ್ಧಿ. ಇನ್ನೊಂದಿದೆ ಮೂರನೇದು ತಾಮಸಿಕ ಬುದ್ಧಿ. ಯತ್ತು ಕೃಷ್ಣವದೇಕಸ್ಮಿನ್ ಕಾರ್ಯೇ ಸಕ್ತಂ ಸಹೇತುಕಂ ಅತತ್ವಾರ್ಥ ಅಲ್ಪಂ ಚ ತತ್ತಾಮ ಸಮುದಾಹೃತಂ. But that which clings to one single effect. ನೋಡಿ, ತಮಗುಣಗಳಿಗೆ ರಜೋಗುಣಗಳಿಗೆ, ರಜೋಗುಣ ಇರ್ತಾನೆ, ಬೇರೆಯವ್ರನ್ನೆಲ್ಲ ನೋಡ್ತಾನೆ. ತಮಗುಣವನು ಏನು ಮಾಡ್ತಾನಂದರೆ ಅವನು ಅವನ ದೇವರು, ಅವನ ಮನೆ, ಅವನ ಹೆಂಡತಿ, ಅವನು ಇಷ್ಟೇ, ಬೇರೆ ಏನು ಕಾಣಿಸಲ್ಲ ಅವನಿಗೆ.
ಸ್ವಾರ್ಥ ಅಷ್ಟೇ.
ಹಾಂ, ಸೆಲ್ಫಿಶ್ ಅಟ್ಟರ್.
ನಾನು
ಹಾಂ ನೋಡಿ, But that which clings to single effect as if it were the whole without reason, ಅದೇ ಪ್ರಪಂಚ, ಇದೇ ನನ್ನ ಬೇರೆ ಯಾರಿಲ್ಲ. Without foundation in truth and narrow, that is declared to be tamasic. ನೀವು ಈ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಯಾತಕ್ಕೋಸ್ಕರ ದುಡ್ಡು ಇಟ್ಕೊಂಡು ಕಿತ್ತಾಡ್ತಾ ಇರ್ತಾರೆ? ಅವ್ರ ದುಡ್ಡು, ಅವ್ರ ಮನೆ, ಅವ್ರ ಮಕ್ಕಳು. And it comes to the public. ಆ ಮೀಡಿಯಾದವರು ಅದನ್ನು ಹಿಡ್ಕೊಂಡು ಹೋ ಅಂತ, ಇದೆಲ್ಲ ತಾಮಸಿಕ. You have seen in the video, one lady was kicking one man, 2 ಕೋಟಿ ಕಾರು ನಂದು ಹೊಡೆದು ಬಿಟ್ಟ ಇವನು ಅಂತ. That lady is in jail ನಾವು. You know that? ಗೊತ್ತಾ? 2 ಕೋಟಿ ಕಾರು ಟಿವಿಲೆಲ್ಲ ನೋಡಿದಿರಲ್ಲ, ಹೊಡೆದು ಯಾವನೋ ಮೋಟರ್ ಸೈಕಲ್ ಅವ್ನು ಡ್ಯಾಶ್ ಹೊಡೆದ ಅಂತೇಳಿ. ರೇವಣ್ಣ ಹೆಂಡ್ತಿ ಏನು ಹೆಸರು ಅವಳು? ಹಾಂ ಹಾಂ. ಇದು ಒಂದಲ್ಲ, ಈ ಥರ ಎಷ್ಟೋ ಕೇಸ್ಗಳು ಇವ್ರು ಮಾಡೋ ಕೆಲಸಗಳೆಲ್ಲ. ಈ ಯಾವಾಗ ದುಡ್ಡು, ಪವರ್, ಅಧಿಕಾರ ಎರಡು ಕೈಗೆ ಬಂದುಬಿಡುತ್ತೆ, ರಜೋಗುಣ ಮೀರಿ ತಮೋಗುಣಕ್ಕೆ ಹೋಗ್ಬಿಡೋದು, ಫುಲ್ ತಮೋಗುಣದಲ್ಲಿರ್ತಾರೆ.
ಅಧಿಕಾರ. ಚಿಕ್ಕ ವಯಸ್ಸಲ್ಲಿದ್ದಾಗ ಜಾಸ್ತಿ ಇರುತ್ತೆ ಇವಾಗ.
ನಮ್ಮ ದುರದೃಷ್ಟವಶಾತ್ಗೆ ನಮ್ಮ ಲೀಡರ್ಗಳೆಲ್ಲ ಇವಾಗ ಸದ್ಯ ಹೆಚ್ಚು ಕಮ್ಮಿ ನಮ್ಮ ಲೀಡರ್ಗಳೆಲ್ಲ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ತಮೋಗುಣದಲ್ಲಿರೋರೇ ಇದ್ದಾರೆ ಇವಾಗ.
ಈಗ 70-80 ಬಂದರೆ ಹಂಗೆ ಇರುತ್ತೆ.
ಸೊ ಅವ್ರು ಮಾಡೋ ಕೆಲಸಗಳೆಲ್ಲ ಇಂಥವೇ ಆಗಿರ್ತವೆ, ಬೀದಿಗೆ ಬರ್ತಾ ಇರ್ತದೆ ಎಲ್ಲ. ಅದನ್ನು TV ಅವರು ಗ್ಲೋರಿಫೈ, ಅದು TV ಅವರಿಗೆ ಗ್ಲೋರಿಫೈ ಮಾಡೋದು ಕೆಲಸ ಅದು ಅವ್ರು ಮಾಡ್ಕೋದು. ಸೊ ನಮಗೇನೆಂದರೆ they are generally fanatic in their faith, fanatic. ನಾನು ಯಾವುದೋ ಒಂದು ದೇವರನ್ನ ನಾನು ಪೂಜೆ ಮಾಡ್ತೀನಿ, ಅದೇ ಬೇರೆ ದೇವರು ಯಾವ ದೇವರಲ್ಲ, ನನ್ನ ದೇವರೇ.
ಹ್ಞೂ
ನಾನು ಅವನಿಗೆ ಕೋಳಿ ಕೊಡ್ತೀನಿ, ಅವನಿಗೆ ಕುರಿ ಕೊಡ್ತೀನಿ, ಅವನಿಗೆ ಇದು ಮಾಡ್ತೀನಿ, ಅವ್ನು ನಾನು ಮಾಡ್ಕೊಡ್ತೀನಿ, ನನ್ನ ಮಗುಗೋಸ್ಕರ, ನನ್ನ ಹೆಂಡತಿಗೋಸ್ಕರ, ಇಷ್ಟೇ. ಬೇರೆ ಪ್ರಪಂಚ ಅವ್ರಿಗಿಲ್ಲ, ಆಯಿತಾ? Their devotion and their views and values in life, they never enquire into try discover the cause of things and happening. They are unreasonable. ಅವ್ರಿಗೆ ರೀಸನ್ನೇ ಇಲ್ಲ, ಅವ್ರು ಏನು ಹೇಳ್ತಾರೋ ಅದು ಕರೆಕ್ಟ್.
ಹ್ಞೂ
ಸೊ ಇದು ಈಗ ಗೊತ್ತಾಯ್ತಾ ಸಾತ್ವಿಕ ಜ್ಞಾನ ರಾಜ. ನಾನು ತಾಮಸಿಕ ಇನ್ನೊಂದು ಹೇಳ್ತೀನಿ. ನಮ್ಮದೊಂದು ಇದು ಅಶೋಕ ಪಿಲ್ಲರ್ ಬಸ್ ಸ್ಟಾಪಲ್ಲಿ ನಿಂತಿದ್ದೆ, ಸುಮಾರು ಜನ ನಿಂತಿದ್ದರು. ಒಬ್ಬ ಬೀಡಿ ಎಲ್ಲರ ಮಧ್ಯೆ ಬೀಡಿ ಹೊಡಿತಾ ಇದ್ದೆ. ಅದೇ ಇಷ್ಟು ಜನ ನಿಂತಿದ್ದಾರೆ, ನೀವು ಬೀಡಿ ಅವ್ರಿಗೆಲ್ಲ ತೊಂದರೆ ಆಗುತ್ತಲ್ಲಪ್ಪ ಅಂತಂದರೆ, you know what is that? ಆ ಫ್ಯಾಕ್ಟ್ರಿ ಮುಚ್ಚಿಸು ಹೋಗಿ ಗೌರ್ಮೆಂಟ್ ಹತ್ರ ಮಾತಾಡು, ನನಗೇನು ಹೇಳ್ತೀಯಾ? And is right. Intellect. See, tamasic ನೀವೇನಿದ್ದೇ ಅಲ್ಲ, this is tamasic intellect. He knows how to interpret, he has a logic. ನೀನು ಫ್ಯಾಕ್ಟ್ರಿ ಕ್ಲೋಸ್ ಮಾಡು, ನನಗೇನು ಹೇಳ್ತೀಯಾ? ನಾನು ಸೇರ್ತೀನಿ.
ಹ್ಞೂ
ತಾಮಸಿಕ್. ಅವ್ರು ಮೊಂಡು, ಅವ್ರು ಹೇಳಿದ ಮಾತು ಕೇಳಿ, ಅವ್ರು ಹೇಳಿದ್ದೆ ಕರೆಕ್ಟ್.
ಸರಿ.
ಸೊ ಸಾತ್ವಿಕ ಬುದ್ಧಿ, ರಾಜಸಿಕ ಬುದ್ಧಿ, ತಾಮಸಿಕ. ನಮ್ಮ ಬುದ್ಧಿ ಯಾವ ಟೈಮಲ್ಲಿ ಯಾವ ರೀತಿ ಇರುತ್ತೆ, ಇದೆಲ್ಲ ಇರುತ್ತೆ ನಮ್ಮಲ್ಲಿ.
ಹೇಳ್ಬೋದು.
ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇರ್ತೀವಿ. ಸೊ ಇದನ್ನು ಆದಷ್ಟು ನಾವು ಸರ್ವಭೂತೇಶು ಏನ ಏಕಂ ಭಾವಂ ಅವ್ಯಯಂ ಈಕ್ಷತೆ, ಎಲ್ಲರಲ್ಲೂ ಬ್ರಹ್ಮ ಇದ್ದಾರೆ ಅಂತ ನೋಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಿದರೆ, ನಾವು ಸಹ ಆ ಪ್ರಯತ್ನ ಮಾಡಬೇಕಾದ್ರೆ ನಮ್ಮನ್ನು ನಾವು ಜಾಸ್ತಿ ತತ್ವಕ್ಕೆ ಅಳವಡಿಸ್ಕೊಳ್ಬೇಕು.
ಹ್ಞೂ.
ಎಷ್ಟು ನಾವು ತತ್ವದ ಮೇಲೆ ಕಾಂಟೆಂಪ್ಲೇಟ್ ಮಾಡ್ತೀವಿ ಅಷ್ಟು ನಮ್ಮಿಂದ ತಮೋಗುಣ ಹೋಗುತ್ತೆ.
ಅದೇ
ನಾವು ಒನ್ನೆಸ್ಸನ್ನು ಕಂಡುಕೊಳ್ಳೋಕ್ಕೆ ಯಾಕೆಂದರೆ ಸರ್ವಂ ಏತತ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ, ಈ ಬ್ರಹ್ಮಗೂ ಆ ಬ್ರಹ್ಮಗೂ ಲಿಂಕ್ ಮಾಡ್ದಂಗೆ ಆಗುತ್ತೆ. ಕಗ್ಗ ತಗೊಳ್ಳಿ, ಕಗ್ಗ. ಸೊ ಸ್ವಲ್ಪ ಅದು ಸತ್ವರಜಸ್ತಮಸ್ಸೆ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಟಾಪಿಕ್ ತೊಗೋತೀನಿ, ಸತ್ವರಜಸ್ತಮಸ್ಸೆ ತೊಗೊಳ್ತೀನಿ. ಅದು ಬೇರೆ ಏನು ಧೃತಿನೋ ಅಥವಾ ಕರ್ಮನೋ ಅಥವಾ ಏನೋ ಒಂದು ಫಲನೋ ಏನೋ ಒಂದು ತಗೊಳ್ಳೋಣ. ಗೀತೆಯಲ್ಲಿ ಎಲ್ಲ ಇದೆ. ಹಾಂ, 555. ಇಲ್ಲ ಇಲ್ಲ ಇಲ್ಲ, ಒಂದು ಹೇಳ್ತೀನಿ, ಒಂದು ನಿಮಿಷ. ಹಾಂ, 555 ತಗೊಳ್ಳಿ ಸರ್. ಮೂರು ಕಗ್ಗ ಮಾಡ್ಬೋದು. 555 ಸಿಕ್ತಾ? ಹಾಂ, ಸಿಕ್ತಾ ಸರ್? ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು.
ಹ್ಞೂ.
ಧರ್ಮ ಸಂಕಟದಲ್ಲಿ ಮನಸ್ಸು ತಲ್ಲಣ, ಏನು ಹಾಗೆ ಮಾಡೋದ ಹೀಗೆ ಮಾಡೋದ, ಅವ್ರಿಗೆ ಹೇಳಿದರೆ ಇವ್ರಿಗಾಗಲ್ಲ, ಇವ್ರಿಗೆ ಹೇಳಿದರೆ ಅವ್ರಿಗಾಗಲ್ಲ, ಸುಮ್ಮನೆ ಅವ್ರ ಕಡೆ ಕೂತಿರ್ತೀನಿ, ಏನು ಮಾತಾಡೋಕ್ಕಾಗದ ಸ್ಥಿತಿಲಿ ಇರ್ತೀನಿ.
ಹೀಗೆ ಮಾಡೋದು.
ಆವಾಗ ಏನು ಮಾಡಬೇಕು? ನಿರ್ಮತಿಸು ನಿನ್ನ ಆತ್ಮವನ್ನೇ ಮಮತೆ ಬಿಟ್ಟು, ನಿನ್ನ ಈಗೋ ಲೆವೆಲಿನ ಬಿಟ್ಟುಬಿಟ್ಟು ಬರೀ ಆತ್ಮದೊಳಗೆ ಹೋಗಿ ಅಲ್ಲಿಂದ ನೋಡು ಅಂತ. To solve any problem is to rise above the problem.
ಹ್ಞೂ.
Chinmaya ಅಂದರು, to solve any problem is to rise above. ನೀವು ಅಲ್ಲೇ ಇದ್ರೆ ಏನಾಗುತ್ತೆ ಗೊತ್ತಾ? You are also one of the problem ಅಲ್ಲ, ನೀವು ಅದ್ರ ಜೊತೆ ಒಂದು ಪ್ರಾಬ್ಲಮ್ ಆಗಿರ್ತೀರ.
ಅವ್ರ ಜೊತೆ ನಮ್ಮದು ಸೇರಿ ಹೋಗುತ್ತೆ ಅಷ್ಟೇ.
ನೀವು
ಹ್ಞೂ.
ಮೇಲೆ ಹೋದಾಗ ನಿರ್ಮತಿಸು ನಿಮ್ಮ ಆತ್ಮನೇ ಮಮತೆ, ಮಮಕಾರ, ನನ್ನ ಕಲರನ್ನು ತೆಗೆದು ಅದು ಮಾಡಿ ನಿರ್ಮಮದ ಸದ್ವಿವೇಕ.
ಹ್ಞೂ.
ನಿರ್ಮಮ ಅಂದರೆ ನನ್ನತನ ಇಲ್ಲದೆ ಇರೋದು. ಸದ್ವಿವೇಕ, ಸದ್ವಿವೇಕ ಅಂದ್ರೇನು? ಹಾಂ,
ಅದು ಸಾತ್ವಿಕದ ಒಂದು ಇದು.
ಸತ್ ಅಸತ್ ಏನು?
ಹಾಂ.
ಸತ್ ಅಂದ್ರೇನು?
ಹ್ಞೂ.
ಅಸತ್ ಅಂದ್ರೇನು?
ಅಸ್ತಿತ್ವ ಅಸ್ತಿತ್ವ ಇಲ್ಲದೆ ಇರೋದು, ಪ್ರಕೃತಿ ಜಡ.
ಸತ್ ಅಸತ್, ಕಾರ್ಯ ಬ್ರಹ್ಮ ಕಾರಣ ಬ್ರಹ್ಮ.
ಹಾಂ. ಕಾರ್ಯಬ್ರಹ್ಮ ಕಾರಣಬ್ರಹ್ಮ ಅಂತ ಹೇಳಿ.
ಹಾಂ, ಸತ್ ಯಾವುದು ಸತ್? ಸತ್ ಸದ್ ಅಸತ್ ವಿವೇಕ ಅಂದ್ರೇನು ಸರ್? ಸತ್ ಅಸತ್, ಸತ್ ಸದ್ದರ್ಶನ. ಅಸತ್ ಅಂದ್ರೇನು? ಯಾವುದು ಇಲ್ಲವೋ, ಯಾವುದು ಮಾಯೆ, ಯಾವುದು ತೋರಿಕೆ, ಅದು ಅಸತ್. ಸತ್ ಅಂದ್ರೇನು? ಯಾವುದು ಯಾವಾಗಲೂ ಇರುತ್ತೋ. ನಿಮ್ಮ ಪ್ರಾಬ್ಲಮಲ್ಲಿ ಸತ್ ಯಾವುದು? ಅದು ಹಿಂದ್ಗಡೆ ಇದೆ. ಅಸತ್ ಯಾವುದು? ಪ್ರಾಬ್ಲಮ್ಮೇ ಅಸತ್ತು. ಕಿತ್ತು ಬಿಸಾಕಿ ಅದನ್ನು, ಆ ಪ್ರಾಬ್ಲಮ್ನೇ ಕಿತ್ತು ಬಿಸಾಕಿ, ಅದು ಅಸತ್ತು. ಭಾವನೆಗಳ ಮಹಾಪೂರ. ಭಾವನೆಗಳು ಯಾರಿಗೆ ಬೇಕು? ಚಿನ್ಮಯಾಂದ್ರ ಹೇಳ್ತಾರೆ ಒಂದು ಕಡೆ, ಅನ್ನೆಸೆಸರಿ ಇಮೋಷನ್ಸ್. ಅನ್ನೆಸೆಸರಿ ಇಮೋಷನ್ ಬೇಕಾ? ಮನುಷ್ಯ ಮನುಷ್ಯನಿಗೆ ಆಗಿರೋ ಸಂಬಂಧಗಳು ಅದನ್ನು ನಾವು ಇಟ್ಕೊಂಡು ಒದ್ದಾಡಬೇಕಾ? ಅದೆಲ್ಲ ಹೋಗುವಂಥ ಕಾಲಪ್ರವಾಹದಲ್ಲಿ ಬರೋದು ಹೋಗೋದು. ಅದನ್ನ ಇಟ್ಕೊಂಡು ಯಾಕೆ ಒದ್ದಾಡಬೇಕು? ಅದನ್ನ ಇಟ್ಕೊಂಡು ಮನಸ್ಸಿಗೆ ಯಾಕೆ ಟ್ಯಾಕ್ಸ್ ಮಾಡಬೇಕು? ಬೇರೆ ಆಲೋಚನೆಗಳಿಲ್ವಾ? ಸತ್ ಅಸತ್ ವಿವೇಕ, ಸದ್ವಿವೇಕ ಅಸತ್ ವಿವೇಕ, ಸತ್ ಅಸತ್. ನೋಡಿ, ಸದ್ವಿವೇಕದ ದೀಪ, ಅದು ದೀಪ. ನೀನು ನೆಮ್ಮಲು, ನೀನು ಆಶ್ರಯಿಸಲು ಇನ್ನೇನಿದೆ? ಏನೇ ಪ್ರಾಬ್ಲಮ್ ಅಂದರೂ ಕೂಡ ಇದು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದ, ನನಗೆ ಸಂಬಂಧಪಟ್ಟಿದ್ದ, ಪ್ರಪಂಚ ಸಂಬಂಧಪಟ್ಟಿದ್ದ ಅದು ಅಲ್ಲೇ ಇರಲಿ, ನನಗೆ ಬೇಡ. ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಅವ್ರು ಇಟ್ಕೊಳ್ಳಿ, ನನಗೆ ಬೇಡ, ನಾನು ಅದರಲ್ಲಿ ಇಲ್ಲ. ಸತ್ ಅಸತ್ ವಿವೇಕ. ಧರ್ಮ ಸಂಕಟದ ಏನಾರ ಗಲಾಟೆ ಆದಾಗ ಒಂದು ಕಡೆ ಕೂತ್ಕೊಂಡು ನೀವು ಆಲೋಚನೆ ಮಾಡಿದಾಗ, ನಾನು ಒಂದು ಸರಿ ಒಂದು ಸ್ಟೋರಿ ಹೇಳಿದ್ದೆ. ಏನೋ ಆದಾಗ ಎಷ್ಟೋ ಒಂದು 30-40 ವರ್ಷದ ಹಿಂದೆ ಏನೋ ಸ್ವಲ್ಪ ಮಾತುಕತೆ ಜಗಳ ಆದಾಗ ಸೀದಾ ಅಲ್ಲಿ ಲಾಲ್ಬಾಗಲ್ಲಿ ಕೆರೆ ಹತ್ರ ಹೋಗಿ ಒಂದು ಕಲ್ ಮೇಲೆ ಕೂತ್ಕೊಂಡು ಕಗ್ಗ, ಒಂದು ಕಗ್ಗ ಓದೋದು, ಎರಡು ಕಗ್ಗ ಓದೋದು, ಮೂರನೇ ನಾಲ್ಕನೇ ಕಗ್ಗಕ್ಕೆ ಕಗ್ಗನೂ ಬೇಡ. ಕಗ್ಗನೂ ಬೇಡ ಅಂದರೆ ಆಲೋಚನೆ ಇಲ್ಲ, ನೋ ಮೈಂಡ್ ಸ್ಟೇಟ್ ಬಂದುಬಿಡ್ತು. ನೋ ಮೈಂಡ್ ಸ್ಟೇಟಲ್ಲಿ ನಿಮಗೆ ಪ್ರಾಬ್ಲಮ್ ಎಲ್ಲಿದೆ? ಪ್ರಾಬ್ಲಮ್ ಹೊರಗಡೆ ಗಬ್ಬು ತಂದು ತಲೆಯಲ್ಲಿ ಇಟ್ಕೊಂಡಾಗ ಪ್ರಾಬ್ಲಮ್ಮು. ಅದು ಯಾಕೆ ಬೇಕು ಒಳಗಡೆ? ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಯಾಕೆ ಬೇಕದು? ಬಿಸಾಕಿ. ಅದನ್ನು ಡೆವಲಪ್ ಮಾಡೋದು ಎಲ್ಲಿ ಬಂತು? ಆ TV ಅವ್ರು ಮಾಡ್ಕೊಳ್ಳಿ ಬಿಡಿ, ನಮಗೆ ಸಂಬಂಧ ಇಲ್ಲ, ಅವ್ರಿಗೆ ಅದೇ ಕೆಲಸ, ಅವ್ರಿಗೆ ದುಡ್ಡು ಬರುತ್ತೆ.